ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಗೋವಿಂದಣ್ಣ.
ನಮಸ್ತೆ ಅಣ್ಣ. ನಮಸ್ತೆ ವೀಕ್ಷಕರೇ.
ಸಾಮಾನ್ಯವಾಗಿ ಕೆಲವೊಂದಷ್ಟು ರಾಜಕೀಯದಲ್ಲಾಗ್ಬೋದು, ಬಿಸ್ನೆಸ್ಗಳಲ್ಲಾಗ್ಬೋದು, ಕೆಲವೊಂದು ಕಾಂಪಿಟೇಷನ್ ಇರುತ್ತೆ.
ಹೌದಣ್ಣ.
ಇಲ್ಲಿ ಸಮೂಹ, ಜನ ಸಮೂಹಗಳ ಮೇಲೇ ಒಂದು ನಿರ್ಧಾರಗಳಾಗುತ್ತೆ. ಸೊ ಇವ್ರದ್ದು ಜಯ ಅಂತಲೇ ಕಾಣಿಸ್ತಾ ಹೋಗುತ್ತೆ, ಇನ್ನೊಬ್ಬರು ಅವ್ರ ಮುಂದೆ ಏನೂ ಇಲ್ಲ ಆ ಥರ ಕಣ್ಣು ಕಾಣಿಸ್ತಾರೆ. ಸೊ ಕ್ಷೇತ್ರಗಳು ನೋಡೋಕೆ ಹೋದರೆ, ಇಲ್ಲ ಜನಸಂಖ್ಯೆ ನೋಡೋಕೆ ಹೋದರೆ, ಇಲ್ಲ ಅವ್ರನ್ನ ನೋಡಿದಾಗ ಅನಿಸುತ್ತೆ, ಸೊ ಇವ್ರ ಮುಂದೆ ಇವ್ರದ್ದು ಏನೂ ಇಲ್ಲ, ಇವ್ರು ಸೋತೋಗ್ತಾರಂತ. ಬಟ್ ಅಚಾನಕ್ಕಾಗಿ ಕೆಲವೊಂದು ಸರಿ ಉಲ್ಟಾಪಾಲ್ಟ ಆಗ್ತವೆ. ಇವ್ರು ಗೆಲ್ಲಬೇಕಾದವರು ಸೋತ್ಬಿಟ್ಟು, ಇವ್ರು ಏನೂ ಇಲ್ಲದೇವರು ಆಟೋಮೆಟಿಕ್ ಜಯ ಇವ್ರಿಗೆ ಸಿಕ್ ಸಿಕ್ಬಿಡುತ್ತೆ. ಇದು ರಾಜಕಾರಣಿ ಆಗ್ಬೋದು, ಇಲ್ಲಾಂದರೆ ವ್ಯವಹಾರಗಳಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರುತ್ತೆ. ಸೊ ಇದು ಕಾಂಪಿಟೇಷನ್ ಕ್ರಿಯೇಟ್ ಆಗುತ್ತೆ. ಇದರಲ್ಲಿ ಏನಾದರೂ ತಾಂತ್ರಿಕವಾಗಿ ಇವು ವಿದ್ಯೆಗಳೇನಾದರೂ ಬಳಸಿ ಹಿಂಗಾಗುತ್ತಾ, ಇಲ್ಲ ಯಾಕೆ ಈ ಥರ ಒಂದಷ್ಟು ನಮ್ಮ ಒಂದು ನಂಬಿಕೆನೇ ಹಾಳು ಮಾಡಿಬಿಡುತ್ತೆ, ಗೊತ್ತಿದ್ದು ಈ ಥರ ಹೆಚ್ಚು ಕಮ್ಮಿ ಆಗಿ ಕಾಣಿಸುತ್ತೆ.
ನಮಸ್ತೆ ವೀಕ್ಷಕರೇ. ಇದರಲ್ಲಿ ನಂದೊಂದು ಮನವಿ, ಗುರು ಹಿರಿಯರನ್ನೇನೈತೆ ಗೌರವಿಸ್ರಿ, ಮತ್ತು ಏನೈತೆ ನಮ್ಮ ದೇವಾಲಯ ದೇವತೆಗಳನ್ನ ಏನೈತೆ ಒಂದು ಗೌರವಿಸ್ರಿ. ಯಾಕೆ ಅಂದಾಗ ಏನೈತೆ ಭಯ ಭಕ್ತಿ ನಮಗೆ ಕಾಪಾಡುತ್ತೆ. ಯಾಕೆ ಅಂದರೆ ಈಗಿನ ಯುವಕರು ಹಾರ್ಟ್ ಪ್ರಾಬ್ಲಮ್ ಆಗಿ ಸಾಯ್ತಾವ್ರೆ, ಆಕ್ಸಿಡೆಂಟ್ಗಳು ಅತಿ ಹೆಚ್ಚಾಗ್ತಾವಣ, ಇವತ್ತು ನಿಮ್ಮನ್ನೇ ಒಂದು ಆಧಾರವಾಗಿ ನಂಬಿರ್ತೈತೆ ಕುಟುಂಬ.
ಯುವಕರೇ ಹೋಗ್ತಾವ್ರೆ.
ಯಾಕೆ ಅಂದರೆ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಏನೈತೋ ಅವ್ರು ತಿಂದ್ರು ಏನೈತೋ ತಿನ್ನಿಸಿ ನಿಮ್ಮನ್ನು ಬೆಳೆಸಿರ್ತಾರೆ, ಮುಂದಕ್ಕೆ ನಮಗೆ ನೆರಳಾಗಿ ಆಶ್ರಯ ಆಗಿರ್ತಾರೆ ಅಂತಾರೆ. ನಿಮ್ಮನ್ನೇ ಕಳ್ಕೊಂಡ್ಮೇಲೆ ಅವ್ರ ಬದುಕಿನ ಏನು ಪ್ರಯೋಜನ?
ಹೌದು.
ಇದರಲ್ಲಿ ಯಾವುದೋ ಮಾಡಿದ ಪ್ರಯೋಗಕ್ಕೆ ನೀವು ತುತ್ತಾಗ್ತಿದ್ದೀರ. ಇದನ್ನು ಸ್ವಲ್ಪ ಎಚ್ಚರಿಸ್ಕೊಂಡು, ದೇವರು ಇದಾರೆ ಇರೋರಿಗೆ, ಇಲ್ದರ್ಗಿಲ್ಲ. ಹಂಗಂತ ಏನೈತೆ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡಂಗೆ ಏನೈತೆ ಇರಬಾರ್ದು. ನಿಮಗೆ ಅದೇನೈತೆ ನೀನು ಯಾವ ಕ್ಷೇತ್ರಕ್ಕೆ ಹೋಗ್ರಿ ಬಿಡ್ರಿ, ಅದು ನಿಮ್ಮ ಸಂಬಂಧಪಟ್ಟದ್ದು. ದೈವ ಶಕ್ತಿ ಐತಿ. ಯಾಕೆ ಅಂತಂದರೆ ನಾನು ಅದನ್ನು ಅನುಭವಿಸ್ತಾ ಇರೋದ್ರೆ ಒಳ್ಳೇದು ಕಂಡಿದ್ದೀವಿ. ಆ ದೈವಶಕ್ತಿನ ತಕ್ಕದನ್ನು ಪ್ರೀತಿಸ್ರಿ. ಅವ್ರೇನು ಮಾಡಿಲ್ಲ ಕಲ್ಲೋರ್ದ್ರೆ ಟೈಮ್ ಬಂದಾಗ ಅದನ್ನು ಎಲ್ಲರೂ ಅನುಭವಿಸ್ತಾರೆ ಶಿಕ್ಷೆ. ಏನಪ್ಪ ಇದರಲ್ಲಿ ಯಾಕೆಪ್ಪ ಅಂತ ಅಂದರೆ ಸುಮ್ಮನೆ ಅನ್ಯಾಯಕ್ಕೆ ತುತ್ತಾಗಬಾರ್ದು. ದುರ್ಮರಣಗಳ್ಗಣ ಎಷ್ಟೋ ಜನ ಇವತ್ತು ಸ ತಂದೆನೇ ಕೊಲೆ ಮಾಡ್ತಾವ್ರೆ, ತಾಯಿನೇ ಕೊಲೆ ಮಾಡ್ತಾವ್ರೆ, ಅಕ್ಕ ತಂಗಿದ್ದಿರ್ನೇ ಏನೈತೆ ಇವತ್ತು ಏನೇನೋ ಇವತ್ತು ದೇವ್ರ ಸ್ಥಾನಗಳನ್ನ ಏನೈತೆ ಕಳ್ತನ ಮಾಡ್ತಾರೆ, ದೇವ್ರುಗಳ್ನೇ ಹೊಡಿತಾವ್ರೆ.
ಆಗಿದೆ, ಹೌದು.
ಯಾಕೆ ಅಂದರೆ ಏನೈತೆ ಅಲ್ಲಿ ವಾಮ ಮಾರ್ಗ ಮಾಡ್ತಾ ಇರ್ತಾರೆ, ಅಲ್ಲಿ ಮಾಡ್ಕೊಂತಾರೆ. ಅದನ್ನೇನಾಗುತ್ತೋ ನಾವು ಯಾವಾಗ ಅತಿ ಹೆಚ್ಚು ತಾಯಿ ತಂದೆ ಪ್ರೀತಿಸ್ತೀವೋ, ಗೌರವಿಸ್ತೀವಲ್ಲ, ಗುರು ಹಿರಿಯರನ್ನ ಯಾವಾಗ ಗೌರವಿಸ್ತೀವಲ್ಲ, ಆ ಊರು ಆ ಗ್ರಾಮ ಯಾವತ್ತೂ ಕೆಡಲ್ಲ. ಗುರು ಮಾರ್ಗದಲ್ಲಿ ಹೋಗ್ತಾ ಇರೋಣ. ಒಬ್ಬನ ಏನೈತೆ ಒಂದು ವಿದ್ಯೆ ಅನ್ನತಕ್ಕದ್ದು ಜ್ಞಾನ ಕಲ್ತ್ಕೊಂಡ್ರೆ ನಾವು ಯಾವತ್ತೂ ನಶಿಸೋಗಲ್ಲ ಅದು. ಇದನ್ನೇನೈತೋ ನಾನು ಯಾಕೆ jayalakshmi ಅನ್ನತಕ್ಕದನ್ನ ಇದು ವಿಚಾರಕ್ಕೆ ಬರ್ತೀನಿ ಈಗ ಅಣ್ಣ.
ರಾಜಕೀಯ ಅನ್ನತಕ್ಕದ್ರೊಳಗೇನೈತೋ jayalakshmi ಅನ್ನತಕ್ಕದ್ದು ನಿನ್ನ ಒಲವಾಗೈತೆ ಅನ್ನತಕ್ಕದ್ದು ಈಗ ಕುರು. ಏ ಎಲ್ಲ ಏನೈತೆ ಈ ವರ್ಷ ಏನೈತೆ ಅರವಿಂದಣ್ಣ ಗೆಲ್ಲುತ್ತೆ, ಅರವಿಂದಣ್ಣ ಏನೈತೆ ವಿನ್ನರು, ಅರವಿಂದಣ್ಣ ವಿನ್ನರ್ ಆಗುತ್ತೆ. ಯಾವುದೇ ಒಂದು ಕ್ರೀಡೆ ಒಳಗಾಗಲಿ ಒಂದು ರಾಜಕೀಯದಾಗಲಿ ಯಾವಾಗ ನಿನ್ನ ಮೇಲೆ ಎಲ್ಲರೂ ಓಪನಿಂಗ್ ಇರ್ತಾರಲ್ಲ, ಆ jayalakshmi ತಕ್ಕದ್ದು ಸಾಧಾರಣ ಒಬ್ಬ ವ್ಯಕ್ತಿ.
ಹೌದು,
ಈ ಎಲ್ಲರೂ ನಾನೇನೈತೆ ನಾನು ಸಾಧಾರಣ, ನನ್ನ ಕೈಲಾಗಲ್ಲ, ಏನಾದರೂ ಮಾಡಿ ಇವರಿಂದ ಮ್ಯಾಲೆ ಬರ್ಬೇಕು, ನಾನು ನಂದು ಹೆಸರು ತಾಂಬಕ್ ಅಲ್ಲಿ ಅನ್ನೋ ಲೆಕ್ಕಾಚಾರದಾಗ ಏನಾಯ್ತು ಕುತಂತ್ರ ವಿದ್ಯೆ ಯೋಚನೆ ಮಾಡ್ತೀನಿ, ನರಿ ಬುದ್ಧಿ.
ಓಕೆ,
ನರಿ ಬುದ್ಧಿ ಉಪಯೋಗಿಸ್ತೀವಿ. ಆ ನರಿ ಬುದ್ಧಿ ಅನ್ನತಕ್ಕದ್ದೇನೈತ ನಿನ್ನ ಗೋಚರ ಆಗದಂಗೆ ನಾನು ಗೆಲ್ತೀನಿ. ಈ jayalakshmi ಅನ್ನತಕ್ಕದ್ದನ್ನ ನಾನೇನಾಯ್ತೋ ಇಲ್ಲಿ ಬಂಧಿಸ್ತಾರಣ. ಒಂದು ಪೂಜೆ ಒಳಗೇನಾಯ್ತೋ ಮಂಡಳ ಅನ್ನತಕ್ಕದ್ದು ರಚಿಸಿ ಆ ಮಂಡಳದ ಏನಾಯ್ತೋ ನಿನ್ನ ಒಲವು ಆಗಿರೋಂಥ jayalakshmi ಅನ್ನತಕ್ಕದ್ದನ್ನ ಇಲ್ಲಿ ಬಂಧಿಸಿದಾಗ ಈ jayalakshmi ಯಿಂದ ನಿನಗೆ ಅಪಜಯ ಆಗುತ್ತೆ.
ಓಕೆ,
ಜಯ ಇಲ್ಲಿ ನನಗೆ ದೊರೀತು, ನಿನಗೆ ಅಪಜಯ ಆಯಿತು. ನಾನು ಇಷ್ಟು ಖರ್ಚು ಮಾಡಿದೆ, ನಾನು ಇಷ್ಟೆಲ್ಲ ಶ್ರಮ ಪಟ್ಟೆ, ಎಲ್ಲ ನನ್ನ ಕಡೆನೇ ಚೆನ್ನಾಗಿತ್ತು, ನನಗೆಲ್ಲ ಅಂತ ನೀನೇನೇ ಮಾಡಿ ಅಲ್ಲಿ ಹೋಗೋವಷ್ಟೊಳಗೇನೈತೆ ಅಲ್ಲಿ ಮಾಯ ಆಗುತ್ತೆ,
ಬದಲಾಗುತ್ತೆ, ಅಲ್ಲಿ
ಬದಲಾಗತ್ತಣ್ಣ ಅದು. ಇವರು ಹೊಡೆದಾಡ್ಬೋದು ಇವರು, ಈ ಇದೇನೋ ಮಿಷಿನ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇವ್ರು ಇದೈತೆ ಇದೈತೆ ಅಂತ ಇವ್ರು ಗೊಂದಲದಾಗ ಅದಲ್ಲ, ಇಲ್ಲಿರೋದು ಇಲ್ಲಿಗೆ ಹೋಗುತ್ತೆ,
ಹಾಂ, ಉಲ್ಟಾ ಆಯಿತು ಅಲ್ಲಿ,
ಉಲ್ಟಾ ಆಗುತ್ತೆ. ಎಷ್ಟೋ ಏನಾಯ್ತೋ ಇವತ್ತು ಆ ಕ್ರಿಯೆ ನಡೀತಾ ಐತಣ್ಣ. ಆ jayalakshmi ನ ತಕ್ಕದ್ದು ಯಾವಾಗ ಆ ಬಂಧನ ಯಾವಾಗ ಬಿಡಿಸ್ಕೊಂತಾರಲ್ಲ ಆ ಸಮಯ ನೋಡಿ, ಇದಕ್ಕೇನೈತೆ ಅನ್ನತಕ್ಕದ್ದು ನಕ್ಷತ್ರ ಮಂಡಳ ಸ್ಟಾರ್ ಅಂತೀವಿ ನಾವು.
ಓಕೆ, ಹಾಂ,
ಆ ಸ್ಟಾರ್ ಅನ್ನತಕ್ಕದ್ದು ಮಂಡಳ ಹಾಕಿ ತ್ರಿಶೂಲ ಮಾರ್ಕ್ ಹಾಕ್ತೀವಿ. ಇನ್ನೇನೈತೆ ನಾಲ್ಕು ಮೂಲಿಗೆ ನಿಂಬೆಹಣ್ಣು, ನಾಲ್ಕು ಮೂಲಿಗೆ ಏನೈತೆ ಕಟ್ಗಳು ಜೋಡಿಸ್ಕೊಂಡು ಅಲ್ಲಿಂದ ಯಾರು ಬಿಡುಗಡೆ ಮಾಡಿ ಆ ಬಂಧನದಿಂದ ಏನೈತೆ ವಿಮುಕ್ತಿ ಮಾಡಿದಾಗ ಅವನಿಗೆ ಜಯ ಸಿಗುತ್ತೆ.
ಓಕೆ,
ಈ ಆಟ ಕ್ರೀಡೆಗಾಗಿರಲಿ, ಮತ್ತು ರಾಜಕೀಯದಾಗಿರಲಿ, ಮತ್ತು ಒಂದು ಯುದ್ಧ ಭೂಮಿಯೊಳಗಾಗಿರಲಿ, ಅದು ನಮಗೆ ಏನೈತೆ ಗೆಲುವು ಸಿಗುತ್ತೆ. ಇವತ್ತು ಏನಾಯ್ತು ಯಾರು ಏನು ಮಾಡಲ್ಲ ಅಂತಾರೆ. ಇವತ್ತು ನಮ್ಮ ನಾಡಿನ ದೇಶಕ್ಕಾಗಿ, ನಮ್ಮ ನಾಡಿನ ಜನತೆ, ನಮ್ಮ ಭಾರತದ ಸೈನಿಕರಿಗಾಗಿ, ನಮ್ಮ ನಾಡಿನ ಒಂದು ಕಾಪಾಡ್ಕೊಳಕ್ಕೆ ಮನುಕೂಲ ಅನ್ನತಕ್ಕಂಥ ನಾವು ಒಂದು ಯಾಗಗಳು ಮಾಡ್ತಿದ್ವಿ. ನಮ್ಮ ಒಂದು ಪುಟ್ಟ ಸಣ್ಣ ದೇವಸ್ಥಾನದೊಳಗೆ ಹಿಂಗೆ ಮಾಡ್ತಾ ಇರ್ಬೇಕಾದಾಗ ಇನ್ನು ಕೆಲವಾರು ಋಷಿಮುನಿಗಳು ನಮಗೆ ಕಾಣ್ದಲೆ ಮುಂದೆ ಲೋಕದಾಗ ಮಾಡ್ತಾವ್ರೆ. ಇನ್ನು ಮತ್ತೆ ನಾವು ದೊಡ್ಡ ದೊಡ್ಡಗಳು ನಮ್ಮ ವಿದ್ವಾಂಸಗಳು ಸಹ ಇನ್ನೂ ಗುರುಗಳು ಅವ್ರು ಮಾಡ್ತಾವ್ರಣ್ಣ. ಎಷ್ಟೋ ನಾನು ನಾನೊಂದು ಮಾಡ್ಬೇಕಾದಾಗ ನನಗಿನ್ನ ಇನ್ನೂ ದೊಡ್ಡ ದೊಡ್ಡವ್ರು ಮಾಡ್ತಾ ಇಲ್ವಣ್ಣ, ನಮ್ಮ ದೇಶ ಎಲ್ಲಿ ಕಾಪಾಡ್ತಾ ಇದ್ದೀವಿ, ನಮ್ಮ ಹಿಂದೂಸ್ತಾನಿಗೆ ಏನೈತೆ ಹೆಂಗೆ ಉಳಿತಾ ಐತಿ, ಅದೇ ನಮ್ಮ ಭಾರತ ಸಿಂಧೂರ ಅನ್ನತಕ್ಕದಣ್ಣ.
ಇರ್ತಾರೆ, ಮಾಡ್ತಾ ಇರ್ತಾರೆ.
ಈ ಯಾಗದೊಳಗೆ ನಮಗೆ ಏನೈತೆ ರಕ್ಷಣೆ ಮಾಡೋದ್ರಿಂದ ಈ lakshmi ಅನ್ನತಕ್ಕದ್ದು ಜಯಲಕ್ಷ್ಮಿನೂ ಅದೇ ಥರ ನಮಗೆ ಜಯ ಕಾಪಾಡ್ಕೊಂಬೇಕು ನಾವು. ಆ ಜಯ ಅನ್ನತಕ್ಕದ್ದು ನಮ್ಮ ಪಾಲಿ ದೊರಕ್ತಾಗ ಇದನ್ನು ನಾವು ಇದನ್ನು ನಮಗೆ ಆಗಿದೆ ಅನ್ನೋದು ಯಾವಾಗ ಗೊತ್ತಾಗುತ್ತೆ?
ನಮ್ಗೆ ಆಗೈತೆ, ಇದನ್ನು ಏನೈತೆ ನಮಗೆ ಅನುಭವ. ಅವಾಗೇನಾಗುತ್ತಣ್ಣ, ಸ್ವಲ್ಪ ಏನೈತೆ ಅಲ್ಲಿಗೆ ಏರುಪೇರು ಗೊತ್ತಾ ಇರ್ತೈತೆ ನಿಮಗೆ, ಕಾಣಿಸುತ್ತಣ್ಣ, ಮುನ್ಸೂಚನೆ ಕಾಣುತ್ತೆ, ಕೆಟ್ಟ ಸೂಚನೆಗಳು ಬರ್ತಾ ಇರ್ತವೆ.
ಹ್ಞೂ ಹ್ಞೂ ಕಾಣಿಸುತ್ತೆ, ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಈ ಏರಿಯಾದಾಗ ಹೋದರೆ ಅಲ್ಲಿ ಅಪಕೀರ್ತಿ ಬರೋದು, ಜನ ಏನೇ ತಕ್ಕದೆ ಇಲ್ಲ ಬಿಡು ಅನ್ನತಕ್ಕದ್ದು, ಎಲ್ಲ ಟಾರ್ಗೆಟ್ಗಳು ನಿನ್ನಲ್ಲೇ ಬರ್ತಾ ಇರ್ತವೆ.
ಹ್ಞೂ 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 ಹ್ಞೂ
ಏ ಇದರಲ್ಲಿ ಒಂದು ಈ ಎಕ್ಸಾಂಪಲ್ಲು, ಇವನು ಚನ್ನಪಟ್ಟಣದ ಬೈ ಎಲೆಕ್ಷನ್ ಒಳಗೆ
ಹ್ಞೂ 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 ಹ್ಞೂ
ಎಲ್ಲ ಕೋಮ್ ಎಲ್ಲಿಟ್ಟಿದ್ರಪ್ಪ, ನಿಖಿಲ್ ಮೇಲೆ ಇಟ್ಟಿದ್ರು, ಬಸವಣ್ಣ ತೋರಿಸ್ತು, ದೇವ್ರನ್ನೇ ಹೇಳಿರು, ಎಲ್ಲಾದು ಏನೈತೆ ನಿಖಿಲ್ ಬಂದರು ಗೆದ್ರು ಗೆದ್ರು ಅಂತಾನ.
<laughs> ಎಲ್ಲ ಅಲ್ಲೇ ಇತ್ತು. ಹೌದು ಹೌದು. ಸೊ ಹೋಪಿತ್ತು, ಬಟ್ ಇದು <laughs> ಹ್ಞೂ
ಸೋಲಾಗಿದ್ದು ಪಿ ವಿ ಯೋಗೇಶ್ವರ್ ಗೆದ್ರು. ಇದನ್ನು ಅಮ್ಮ ಹೇಳಿತ್ತಲ್ಲಿ ಇಪ್ಪತ್ತ್ಮೂರು ಸಾವಿರ ರೀಡಿಂಗಲ್ಲಿ ಏನೈತೆ ಅವರೇ ಗೆಲ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದೇ ಒಬ್ಬರು ಮೇಡಮ್ಮು ಇಲ್ಲಿಗೆ ಬಂದಾದ್ರೆ ಕೇಳಿದ್ರು, ಏನೈತೆ ಅಂತಾನೆ, ಇಲ್ಲ ಪಿ ವಿ ಯೋಗೇಶ್ವರನ ಗೆಲ್ಲದು ಅಂತ ಹೇಳಿತ್ತು.
ಹ್ಞೂ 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 ಹ್ಞೂ
ಅದನ್ನೇನೈತೆ ಅದೇ ತರಕಲ್ಲಿ ಚನ್ನಪಟ್ಟಣದಲ್ಲಿ ನಡೀತು.
ಹ್ಞೂ
ಅವತ್ತು ಏನೈತೆ ಯಾಕೆ ಈ ಥರ ಆಗುತ್ತೆ ಗುರುಗಳೇ, ಅದನ್ನು ಈ ಥರಕ್ಕೆ ತರೋಕ್ಕಾಗಲ್ಲ ಅಂದೆ.
ಹ್ಞೂ
ಅವ್ರು ಬಂದರೆ ಏನೈತೆ ಅದನ್ನು ಮಾಡ್ಕೊಡೋದು.
ಹಾಂ
ಯಾಕೆ ಅಂದರೆ ಅಲ್ಲಿ ಅವ್ರಿಗಾಗಿರೋ ಏನೈತೆ ವಿಮರ್ಶೆ ಮಾಡ್ಬೇಕಲ್ಲಿ.
ಹ್ಞೂ
ಈಗ ನಿಮ್ಗೊಂದು ಸರ್ಕಲ್ನ ವೃತ್ತ ಹಾಕಿರ್ತಾರೆ, ಆ ವೃತ್ತದಿಂದ ನಿಮ್ಮನ್ನ ಏನೈತೆ ಬಂಧಿಸ್ದಾಗ ಏನೈತೆ ಅಲ್ಲಿ ಬಿಡುಗಡೆ ಮಾಡ್ದಲೇ ನಿಮ್ಗೆ ಈಚೆಗೆ ಬರಲ್ಲ.
ಹ್ಞೂ ಹ್ಞೂ
ಇದು ಒಂದು ಏನೈತೆ ಒಂದು ಗಣ್ಯ ವ್ಯಕ್ತಿ ಅಣ್ಣ, ಸಖತ್ತು ಸಾವಿರಾರು ಕೋಟಿಗವ್ರಿ.
ಹ್ಞೂ ಹ್ಞೂ
ಇವತ್ತು ಅವರು ಏನೈತ ಒಂದು ಈಗಿನ ಏನೇ ಅವರಲ್ಲ, ಅವ್ರಿಗೆ ಅವ್ರಿಗೆ ಬಲಗೈ, ಅವ್ರ ಹೆಸ್ರು ಹೇಳ್ಬಾರ್ದು ಅಂತಾನೆ ನಾನು, ಯಾಕೆಂದ್ರೆ ಅದನ್ನು ನನ್ನೊಳಗೆ ಇರಲಿ ಅಂತ ನಾನು ಅಂತರ್ನೇನೈತೆ ಗಂಡ ಹೆಂಡ ಸತಿಪತಿನ ಅಗಲಿ ಪೋಗಲಿ ಅಂತ ಮಾಡಿಸಿದ್ರು ತೆಲುಗಲ್ಲಿ.
ಹ್ಞೂ ಓಕೆ, ಹ್ಞೂ ಹೌದಾ?
ಹ್ಞೂ ಇಂಥ ಮೂಳೆ ಅಣ್ಣ ಅವ್ರ ಮನೇಲೊಳಗೆ ಇತ್ತು.
<laughs> ಹಾಂ ಹಾಂ ಹ್ಞೂ
ನಾನು ಅಪಾರ್ಟ್ಮೆಂಟ್ ಒಳಗೆ ಹೋಗಿದ್ದೀನಿ.
ಹ್ಞೂ
ಅಪಾರ್ಟ್ಮೆಂಟ್ ಒಳಗೆ ಹೋಗಿ ಎಲ್ಲ ಪರಿಶೀಲನೆ ಮಾಡಿ ಅವ್ರ ಮನೆಗಿದ್ದಿದ್ದೇನೈತೆ ನಾನು ರಿಮೂವ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಈಗಿನ ಏನಾಯ್ತೋ ಅವ್ರ ಪಿ ಎನ್ ಏನೈತೆ ಅವ್ರ ಅದರಲ್ಲೇ ನಾನೇನಾಯ್ತು ಅವರು ಏನೈತ ನಾನು ಅವ್ರ ಹೆಸ್ರುಗಳು ನನಗೆ ಗೊತ್ತು, ಅದು ಸಮಯ ಬಂದಾಗ ನಾನು ವಿಚಾರಣೆ ಕೊಡ್ತೀನಿ.
ಹ್ಞೂ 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 ಹ್ಞೂ
ಅವ್ರ ಮನೆಗೆ ಏನೈತೆ ಅಪಾರ್ಟ್ಮೆಂಟ್ಗಳಿಗೆ ಹೋಗಿ ಅದರೊಳಗೆ ಏನಾಯ್ತೋ ಅಗಲಿ ಪೋಗಲಿ ಅಂತೇಳಿ ಬರೆದಿದ್ರು, ಗಂಡ ಹೆಂಡ ದೂರ ಆಗಲಿ ಅಂತ.
ಹ್ಞೂ ಹ್ಞೂ <laughs> ಸೊ ಬೇಕಂತಲೇ ಇದನ್ನು ಪ್ರಯೋಗ ಮಾಡಿದ್ದಾರೆ ಹಾಂ
ತೆಲುಗಲ್ಲಿ ಅಣ್ಣ, ತೆಲುಗಲ್ಲಿ ಪ್ರಯೋಗ ಮಾಡೋದು ಆಂಧ್ರದಾರ ಅನ್ನೋದು ಗೊತ್ತಾಯ್ತು ನನಗೆ.
ಹೌದು.
ಅಗಲಿ ಪೋಗಲಿ ಅಂತ ಹೇಳ್ಬಿಟ್ಟು ಏನೈತಿ ಮೂಳೆ ಒಳಗೆ ಏನೈತಿ ಎಲ್ಲ ಥರದ ಮಾಡಿದಾಗ ಅದನ್ನು ತಾಮ ನನ್ನ ದೇವಸ್ಥಾನದ ಸುಟ್ಟಾಕಿ.
ಹ್ಞೂ ಸೊ ಕನ್ನಡದಲ್ಲಿ ಅದರದ್ದು ದೂರ ದೂರ ಆಗಲಿ ಹೋಗಲಿ ಅನ್ನೋದು ಅನ್ನೋ ಅರ್ಥ ಕೊಡುತ್ತೆ.
ವಿಚ್ಛೇದನ, ಹ್ಞೂ ಇವ್ರ ವಿಭಾಗ ಆಗಲಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಏನೈತೆ ಅಗಲಿ ಪೋಗಲಿ ಅಂತೇಳಿ ಅವರು
ಸೊ ಅವ್ರು ಹಂಗೆ ಆಗಿದ್ರಾ? ಅವರು ಗಂಡ ಹಾಂ
ಆಗಿದ್ರಣ್ಣ. ಮೂರು ತಿಂಗಳೊಳಗೆ ಏನೈತೆ ಅವ್ರು ಹೋಗಿ ತಿರ್ಗೇನೈತೆ ನಾನು ಹಿಂಗೆ ಆಗೈತೆ ಪರ್ವಾಗಲ್ಲ, ದೂರ ದೃಷ್ಟಿ ಯೋಚನೆ ಮಾಡಬೇಕು, ಇವತ್ತನ್ನು ನೋಡ್ಬೇಡ ಕ್ಷಣಕಾಲದ್ದ, ಒಂದು ಮಾಡ್ಕೊಂಡು ಹೋಗ್ರಿ ಒಳ್ಳೇದಾಗುತ್ತೆ.
ಹಾಂ ಹ್ಞೂ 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 ಹ್ಞೂ
ಇದರಲ್ಲಿ ಏನೈತೆ ಇವತ್ತು ಚೆನ್ನಾಗವ್ರು ಅವ್ರು.
ಸೂಪರ್. ಹ್ಞೂ ಹ್ಞೂ
ಹ್ಞೂ ನನ್ನ ಹತ್ರ ಮಾತಾಡ್ತಾರೆ. ಈಗ ಅವ್ರನ್ನ ಏನೈತೆ ನನ್ನ ದೇವಸ್ಥಾನಕ್ಕೆ ಬಂದು ನಾನು ಸನ್ಮಾನ ಮಾಡಿದ್ದೀವಿ, ನಾವೇನೈತೆ ನಮಗೆ ಕೊಡ್ಬೇಕಾದ ಗೌರವ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಆದರೆ ಏನಾಯ್ತು ಇವತ್ತು ನಾವೇನಾಯ್ತೋ ಅವ್ರನ್ನ ಯಾವ ರೀತಿ ಚೆನ್ನಾಗಿ ಆರೈಸ್ಬೇಕು ಆರೈಸ್ತಾ ಇದ್ದೀವಿ.
ಹ್ಞೂ
ಯಾಕೆ ಅಂದರೆ ಅವ್ರ ವ್ಯಕ್ತಿತ್ವಕ್ಕೆ ನಾವು ಭಂಗ ತರಬಾರ್ದು ಅಂತ ಅವ್ರ ಹೆಸ್ರುಗಳು ಹೇಳಲ್ಲ ನಾನು.
ಬೇಡ, ಬಟ್ ವಿಚಾರ ಬಂದರೆ ಸಾಕು.
ನನ್ನ ಪ್ರಚಾರಕ್ಕೋಸ್ಕರ ಅವ್ರನ್ನ ಬಳಸ್ಕೊಳೋದು ದೊಡ್ಡದಲ್ಲ ಅಂತನ ನಾನು ಅನ್ನು ಅವ್ರನ್ನ ಗುಣಪಡಿಸಿರೋದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಹ್ಞೂ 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 ಹ್ಞೂ
ಯಾಕೆ ಅಂದರೆ ಅವ್ರನ್ನ ಅವ್ರ ವ್ಯಕ್ತಿತ್ವಕ್ಕೆ ನಾವು ಭಂಗ ತರಬಾರ್ದು.
ಹ್ಞೂ
ಇದನ್ನೇನೈತೆ ಅಣ್ಣ ಎಲ್ಲ ಪ್ರಯೋಗಗಳು ಮಾಡ್ತಾರೆ. ಇದರಲ್ಲಿ ಒಂದು ಯಾವ್ದ್ರಾಗಂದರೆ ಬೇರೆ ಬೇರೆ ನಮ್ಮ ಇದಕ್ಕೂ ಹೋಗ್ತಾರೆ, ಕರ್ನಾಟಕ ಬಿಟ್ಟು ಬಿಡ್ತಾರೆ, ಕೇರಳ ಹೋಗ್ತಾರೆ, ಆಂಧ್ರಕ್ಕೆ ಹೋಗ್ತಾರೆ, ತಮಿಳ್ನಾಡಿಗೆ ಹೋಗ್ತಾರೆ. ಇಂಥ ಕಡೆಗಳಾಗೇನೈತೆ ಇದನ್ನು ನಮಗೆ ಗೊತ್ತಾಗದಾಗ ಅಲ್ಲಿ ಮೇಳ ಬಿಡಿಸ್ಬಿಡ್ತಾರೆ. ಅಲ್ಲಿ ಮಾಡಿಸ್ತೀವಿ ಇಂಥ ವಿಕೆಟ್ ಇವತ್ತು ಇದು ಮಾಡ್ಬೇಕು ಅಂತಾನೆ. ಅವಾಗ ಏನಾಗುತ್ತೆ, ನಾವು ಎಷ್ಟು ಶ್ರಮಪಟ್ಟು ಎಷ್ಟೇ ನೀವು ಸಾಹಸ ಮಾಡಿ ಎಷ್ಟೇ ಇದು ಮಾಡ್ಕೊಳ್ರಿ, ಆದ್ರೆ ಅಲ್ಲಿ ಏನಾಯ್ತು ಸೋಲ್ ಕಂಡೇ ಕಾಣ್ತಾರೆ.
ಬಟ್ ಆ ಎಫೆಕ್ಟು ಅವ್ರೇನು ಪೂಜೆ ಪ್ರಯೋಗಗಳಾಗೈತೆ, ಆ ಪ್ರಯೋಗಗಳು ಇಲ್ಲಿ ಕೆಲಸ ಮಾಡ್ತವೆ.
ಇದರಲ್ಲಿ ಜಯಲಕ್ಷ್ಮಿನ ತಕ್ಕದ್ದು ನಮ್ಮ ಕೈ ಹಿಡಿಯೋವರೆಗೂ ನಾವು ಅಪ್ಪ ಏನಾಯ್ತು ತಾತಾರು ಏನು ಮಾಡಿದ್ರು ಆಗಲ್ಲ.
ಸೊ ಅವರು ನಮ್ಮ ರಕ್ಷಣೆಯಲ್ಲಿ ಇರಬೇಕು, ಕೈಯಲ್ಲಿ.
ಜಯಲಕ್ಷ್ಮಿನ ತಕ್ಕದ್ದು ನಮ್ಗಿರ್ಬೇಕಣ್ಣ. jayalakshmi ನಮ್ಗೆ ಒಲದ್ಲು ಅನ್ನೋ ತಕ್ಕದ್ದಾಗ ಆದಾಗ ಆ ಬಂಧನ ಯಾವಾಗ ಬಿಡುಗಡೆ ಮಾಡ್ಕೊಂತಾರೋ ಆ ಟೈಮಲ್ಲಿ ಏನೈತೆ ನಮ್ಗೆ ಜಯ ಸಿಕ್ಕೇ ಸಿಗುತ್ತೆ. ಇತ್ತು ಬರೋದು ಇತ್ತು ಬರ್ತಾ ಇರ್ತೈತಿ.
ಓಕೆ, ಅಂದರೆ ಈಗ ಜಯಲಕ್ಷ್ಮಿನ ಯಾವ ಥರ ಹೋಲ್ಸ್ಕೊಳ್ಳೋದು?
ಅದನ್ನ ಅಣ್ಣ ನಮ್ಗೇನೈತೆ ಅದು ಯಾವ ರೀತಿ ಅದನ್ನು ಸೂಕ್ಷ್ಮ ನಮಗೆ ಅರಿವಾಗುತ್ತೆ. ಇದರಲ್ಲಿ ಮಹಾಲಕ್ಷ್ಮಿ ಸನ್ನಿಧಾನ ಆಗಿದೆ. ಇದರಲ್ಲಿ ಎಂಟು ಲಕ್ಷ್ಮಿನ ಅವತಾರದಾಗನೈತೆ ಮಹಾಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ, ಇದ್ರಾಗೇನೈತ ಅಷ್ಟಲಕ್ಷ್ಮಿ, ಆದಿಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ, ಇದ್ರಾಗೆ ಗಜಲಕ್ಷ್ಮಿ, ಎಲ್ಲ ಥರದೊಳಗನೈತೆ ಅಮ್ಮ ಬರ್ವಾಗ ಈ ಅಮ್ಮ ಅನ್ನತಕ್ಕದನ್ನ ಏನೈತೆ ನಾವು ಯಾವ ಭಾಗದಲ್ಲಿ ಏನೈತೆ ಇದನ್ನ ನೋಡ್ತೀವಿ ನಾವು. ಆಮೇಲೆ ಆ ಭಾಗದಾಗ ಇವತ್ತು ಇವ್ರಿಗೆ ಐತೆ ಅನ್ನೋದಾಗ ಅದನ್ನು ನಾವು ಕಟ್ ಮಾಡಿರ್ತಾರೆ. ಆ ಕಟ್ ಮಾಡಿದಾಗ ಏನೈತೆ ನಿಮ್ಗೆ ಏನೈತೆ ಇದು ಕಟ್ಟಾಗೈತೆ ಅನ್ನತಕ್ಕದನ್ನು ನಾವೇನೋ ನಾವು ಕೇಳ್ತೀವಿ. ನಮ್ಮ ಹತ್ರ ಬಂದಾರ ಇಂಥವ್ರು ಗೆಲ್ತಾರ ಸೋಲ್ತಾರೆ ಅಂತಾನೆ. ಮೂರು ಮೂರು ಹೋಟೆಲ್ ಗೆಲ್ಸಿದ್ದೀವಿ ಮೆಂಬರ್ಗಳಲ್ಲಿ.
ಬರೀ ಮೂರು ಹೋಟೆಲ್ಲಿ.
ಇವತ್ತು ಅನಿತಾ ಕುಮಾರ್ ಇದರಲ್ಲಿ ಇವರು ವಸ್ತಲ ಅಂತ ಹೇಳ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಒಳಗೆ ಅಲ್ಲಿ ಒಂದು ಚಾಲೆಂಜ್ ಮಾಡಿದ್ರು. ಚಾಲೆಂಜ್ ಏನೈತೆ ಇವಮ್ಮ ಹೇಳಿದ್ದು ಮೂರು ಏನೈತೆ ಓಟ ಗೆಲ್ಲಿಸ್ಕೊಂಡ್ ಬಂದೇ ಬರ್ತೀನಿ ನಾನು ಅಂತ. ಬರೇ ಏನೈತೆ ಅಣ್ಣ ಆರು ಹೋಟೆಲ್ ಗೆಲ್ಸಿದ್ರು, ಮೂರು ಮೂರು ಹೋಟೆಲ್ ಡಿಫ್ರೆನ್ಸ್ ಆಯ್ತು. ಅವರೆಲ್ಲ ತರಕೂ ಮೆಜಾರಿಟಿ ಚೆನ್ನಾಗಿತ್ತು ಅವ್ರ ಕಡೆಗೆ. ಆದ್ರೆ ಅಮ್ಮ ಇಲ್ಲಿ ಹೇಳ್ತೀವಿ ಇವ್ನು ಗೆಲ್ಲಿಸ್ತೀವಿ ಅಂತ ವಸ್ತಲ ಅಂತೇಳಿ. ಇವತ್ತು ಏನೈತೆ ಅಧ್ಯಕ್ಷರಾಗಿರೋ ಹ್ಞೂ ಆಮೇಲೆ ಇದೇ ಗೋರ್ಗನಹಳ್ಳಿ ಒಬ್ಬ ವಾಟರ್ ಮ್ಯಾನ್ ಗೋರ್ಗನಹಳ್ಳಿ ಅಂತೇಳಿ ಆ ಊರಾಗೆ, ಆ ಊರಾಗ ಬಂದು ಏನಾಯ್ತು ಸ್ವಾಮಿ ಅಮ್ಮನ್ ಕೇಳಿದ್ರು.
ಸೂಪರ್.
ಅವನೇನೈತಿ ಇನ್ನು ಹದಿನೈದು ಹೋಟೆಲ್ ಗೆಲ್ಲಿಸ್ತು ಗೆಲ್ಲಿಸ್ತೀನಿ ಅಂತ. ಆ ಕಡೆಗೆಲ್ಲ ದುಡ್ಡು ಚೆನ್ನಾಗಿ ಖರ್ಚು ಮಾಡೋರು ಅವ್ರೆ. ಇವನು ಏನಿಲ್ಲ ಅಣ್ಣ ಕೆಲಸ ಕಾರ್ಯ ಏನೈತೆ ಇದರಲ್ಲಿ ಅವ್ರ ಹೆಸರು ಮುಂತಲೂ ಹೇಳ್ತೀನಿ ನಾನು. ಏನೈತೆ ಅವ್ರ ಹೆಸರು ಮುಂತಾಗಲೂ ಏನೈತೆ ಅಲ್ಲಿ ನಮ್ಮ ದೇವಸ್ಥಾನಕ್ಕೆ ಮೊದಲಿಂದಲೂ ನಡ್ಕೊಳಾರ ಅವ್ರು. ಅವರು ಏನೈತೆ ಬಂದು ಗೋರ್ಗನಹಳ್ಳಿಲಿ ಅವರು ಒಂದು ಚೇತನ ಅನ್ನತಕ್ಕದ್ದು ಏನೈತೆ ಅಂಗಡಿ ಇಟ್ಟಾರ, ಬಟ್ಟೆ ಅಂಗಡಿ ಯಲ್ಲಾಪುರದ ಹತ್ರ. ಅವ್ರ ಅಪ್ಪಾಜಿ ಬಂದ್ಬಿಟ್ಟು ಸಿದ್ದಣ್ಣ ಅಂತ, ಸಿದ್ದರಾಜಣ್ಣ ಅವ್ರ ಕಡೆಯಿಂದ ಏನೈತೆ ನಾವು ಅಲ್ಲಿ ಬಂದರು. ಅಲ್ಲಿಗೆ ಏನೈತೆ ಬಂದು ಏನೈತೆ ಇಂಥ ಮನ್ಸನ್ನ ಗೆಲ್ಲಿಸ್ಬೇಕಣಮ್ಮ, ನಿನ್ನಿಂದ ನನಗೇನೈತೆ ಇವ್ರು ಒಳ್ಳೆ ಮನ್ಸ ವ್ಯಕ್ತಿ ಅನ್ನೋದು. ತಿರ್ಗಿ ಆಯ್ತು ಹೋಗ ನಾನು ಗೆಲ್ಲಿಸ್ಕೊಡ್ತೀನಿ.
ಗೆಲ್ಸಿದ್ದು ಇವತ್ತು ಸಾಕ್ಷಿಗೆ ಏನೈತೆ, ಇವತ್ತು ಪ್ರೆಸೆಂಟ್ ಆಗವ್ರಲ್ಲಿ ತೋವಿಂಕೆರೆ ಹತ್ರ ಏನೈತೆ, ಕೆಸ್ತೂರ್ ಹತ್ರ ಗೋರ್ಗನಹಳ್ಳಿ ಅಂತೇಳಿ ಅಲ್ಲಿ ಹೋಗಿ ಬೇಕಾದ್ರೆ ವಿಚಾರಿಸಿ ಡೌಟ್ ಇರೋರು.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಮತ್ತು ಸಾತನಹಳ್ಳಿ ನೆಲ್ಲೂರು ಗ್ರಾಮ ಪಂಚಾಯತಿ ಒಳಗೆ ಇದರಲ್ಲಿ ಹೊಸ್ತಾಲ ಅನ್ನೋರು.
ಬಟ್ ಇಲ್ಲಿ ಕೆಲಸ ಮಾಡುತ್ತೆ, ಅಮ್ಮ ಕಡೆಯಿಂದ ಮಾಡಿಕೊಟ್ಟಿದ್ದಾರೆ,
ಮಾಡುತ್ತೆ ಅನ್ನೋದಲ್ಲ, ಅದನ್ನು ನಾವು ಗುರುತಿಸ್ತೀವಿ.
ಹ್ಞೂ
ಯಾರ್ಯಾರ ಅಥವಾ ಎಲ್ಲೇ ಒಂದು ದೇವಾಲಯ ಏನೈತೆ ಯಾರು ಅದನ್ನು ಗುರುತಿಸ್ತಾರಲ್ಲ, ಇಂಥ ವ್ಯಕ್ತಿಗಿಂತ ಆಗೈತೆ ಅನ್ನತಕ್ಕದ್ದು ಅದು ಸಾಕ್ಷಿ ಸಮೇತ ಇವತ್ತಲೂ ಅಲ್ಲೈತಿ.
ಹ್ಞೂ ಹ್ಞೂ
ಹ್ಞೂ ಮ ಅದನ್ನೇನೈತೆ ನನ್ನ ಕ್ಷೇತ್ರದೊಳಗೆ ಏನೈತೆ ನನ್ನ ಇದ್ರೊಳಗೆ ನಾವು ಇವತ್ತು ಹೇಳ್ತೀವಿ, ನಾವು ಹಿಂಗಾಗುತ್ತೆ ಇದು ಹೋಗುತ್ತೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಸೊ ಇಲ್ಲಿ ಈ ಥರ ಒಂದು ಜಯ ನಮಗೆ ಸಿಗಬೇಕಾಗಿರೋ ಜಯಗಳನ್ನ ಕಟ್ಟಿ jayalakshmiನ ಬಂಧಿಸಿದ್ರೆ ಅಲ್ಲಿ ಏರುಪೇರು ಆಗುತ್ತೆ. ಹೋಪ್ ಇರೋರು ಸೋತೋಗಿ ಯಾರೋ ಇನ್ನೊಬ್ರು ಗೆಲ್ಲೋ ಒಂದಷ್ಟು ಲಕ್ಷಣಗಳು ಕಾಣಿಸಿದ್ದಾವೆ. ಆಲ್ಮೋಸ್ಟ್ ಈ ಥರದ ಘಟನೆಗಳಾಗವೆ. ಬಟ್ ಇಲ್ಲಿ ಅಮ್ಮನ ಒಂದು ಆಶೀರ್ವಾದ ಸಿಕ್ಕಿ ಆಗಿದ್ದರೆ ಆ ಅಮ್ಮನೇನೋ ನಾವು ಮಾತು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಕೆಲಸನೂ ಮಾಡಿಕೊಟ್ಟಿದ್ದಾಳೆ.
ಕೆಲಸ ಮಾಡುತ್ತಣ ಆಗೈತೆ.
ಓಕೆ.
ಇದರಲ್ಲಿ ಯಾಕೆ ಇದನ್ನು ನಾನು ಅಂತಂದರೆ ಒಂದು ಬೆಟ್ಟಿಂಗಿಗೆ ಇನ್ನೊಂದಕ್ಕೆ ನಾವು ಭಾಗಿಯಾಗಲ್ಲ.
ಹಾಂ,
ಜೂಜಿನ ವಿಚಾರಕ್ಕೆ ಏನಾಯ್ತು ಇದರಲ್ಲಿ ಒಂದು ಏನೈತೆ, ಇದರಲ್ಲಿ ಶೇರ್ ಮಾರ್ಕೆಟ್ ಅಂತ ಬರ್ತಾರೆ, ಮತ್ತೇನೈತೆ ಇನ್ನೊಂದು
ಹೌದು ಹೌದು, ಮಟ್ಕ ನಂಬರ್ಗಳು ಅವು ಏನೇನೋ ಬರುತ್ತೆ.
ಆ ನಂಬರ್ಗಳು ಇವೆಲ್ಲ ಬರ್ತವೆ.
ಹೌದು.
ಆಮೇಲೆ ಈ ಜೂಜು ಇಂಥವಕ್ಕೆ ಯಾವುದೇ ದೇವರು ಸಪೋರ್ಟ್ ಮಾಡಲ್ಲ.
ಹ್ಞೂ ಸೊ ಒಳ್ಳೆ ಕೆಲಸ.
ಇದೆಲ್ಲ jayalakshmi ಅಲ್ಲ ಇದು.
ಹಾಂ
ಇದು ಏನೈತೆ ನಿನ್ನ ಕೃತ್ಯವಿದ್ಯೆ, ಇದು ಶಕುನಿ ವಿದ್ಯೆವು, ಇವನ್ ಬಳಸ್ಕೊಳ್ಳೆ ಇದಕ್ಕೆಲ್ಲ ದೇವ್ರ ವಿಚಾರ ಬರಲ್ಲ.
ಹ್ಞೂ
ಓಡೋ ಕುದುರೆಗಳಿಗೇನೈತೆ ಇದರ ರಾಜಕೀಯದ ಗೆಲುವು ಮತ್ತು ದೇಶ ಸೇವೆಗೋಸ್ಕರ ಮತ್ತು ಯುದ್ಧ ನಮ್ಮ ದೇಶ ಕಾಪಾಡೋಕೆ ಗೆಲುವು, ಇದನ್ನು ನಾವತ್ತು ನಾವು ಅಪೇಕ್ಷೆನ ಪಟ್ಟು ಈ jayalakshmi ನಾವು ಹೋಲಿಸ್ಕೊಂತೀವಿ.
ಹ್ಞೂ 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 ಹ್ಞೂ
ಇದು ನಮ್ಮ ಒಂದು ನಾಡಿಗೆ, ನಮ್ಮ ಕುಟುಂಬ ರಕ್ಷಣೆಗೆ ಇದು jayalakshmi, ಇದು ನಮ್ಮ vijayalakshmi ಅನ್ನತಕ್ಕದನ್ನು ನಾಡನ್ನ ಹಬ್ಬನ ನಾವು ಆಚರಿಸೋದಣ.
ಸೂಪರ್. ಹ್ಞೂ ಹ್ಞೂ ಸೊ ಒಳ್ಳೆಯದಾಗಲಿ. ಸೊ ವೀಕ್ಷಕರೇ, ಸಾಮಾನ್ಯವಾಗಿ ಈ ಥರದ್ದು ಒಂದಷ್ಟು ಘಟನೆಗಳು ನಮ್ಮ ಕಣ್ಮುಂದೆ ಸಾಕಷ್ಟು ಕಡೆ ನಡೀದಾವೆ, ಅವುಗಳನ್ನ ನಾವು ನೋಡಿರ್ತೀವಿ. ಸೊ ಇವುಗಳಿಂದ ಕೂಡ ಏನಾದರೂ ಒಂದಷ್ಟು ಬೇರೆ ಬೇರೆ ಕೃತ್ಯಗಳು ಆಗಿರ್ಬೋದು, ಕೆಲವು ಕಡೆ ಆಗಿದ್ದಾವೆ. ಹಾಗಾಗಿ ಸೊ ಈ ಒಂದು ವಿಚಾರಗಳನ್ನ ಯಾವುದಾದ್ರೂ ಒಂದು ಒಳ್ಳೆ ಕ್ಷೇತ್ರಗಳಲ್ಲಿ ಬೆಳವಣಿಗೆ ಆಗಬೇಕು, ಯಾವುದೇ ಬಿಸ್ನೆಸ್ ಆಗ್ಬೋದು, ವ್ಯಾಪಾರ ಆಗ್ಬೋದು, ಇಲ್ಲ ರಾಜಕೀಯ ಆಗ್ಬೋದು, ಯಾವುದೇ ಒಂದು ಇರಲಿ, ಬಟ್ ಅದ್ರ ಹಿಂದೆ ಮುಂದೆ ಹತ್ತು ಕಣ್ಣಿರಬೇಕು. ಒಂದೇ ದಾರಿಯಲ್ಲಿ ಹೋಗೋದು ಹೋಗೋ ಜೊತೆಯಲ್ಲಿ ಎಲ್ಲವೂ ನೋಡ್ಕೊಂಡು ಹೋದಾಗ ಬೇರೆಯವರು ಕೂಡ ನಮ್ಗೆ ಏನಾದರೂ ದಾರಿಗೆ ಅಡ್ಡ ಏನಾದರೂ ಮಾಡಿರ್ಬೋದೇನೋ ಅಂತ ಒಂದ್ಸರಿ ಚೆಕ್ ಮಾಡಿಕೊಂಡ್ರೆ ಸೊ ಒಳ್ಳೇದಾಗುತ್ತೆ. ಈ ಥರದ್ದೊಂದು ದೈವದ್ದು ಆಶೀರ್ವಾದ ಸಿಕ್ಕಿದ್ರೆ ಎಲ್ಲ ಕಡೆ ಜಯ ಸಿಗುತ್ತೆ. ಹಾಗಾಗಿ jayalakshmiಗೆ ಸಂಬಂಧಪಟ್ಟಂತೆ ಗೋವಿಂದಣ್ಣವರು ಈ ವಿಡಿಯೋದಲ್ಲಿ ಮಾತಾಡವ್ರೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.